ನಾಳೆ ರವಿವಾರ ಏಪ್ರಿಲ್ ಇಪ್ಪತ್ತರಂದು ಹನ್ನೆರಡು ಗಂಟೆಗೆ ಚಿಕ್ಕೋಡಿಯ ಅರ್ ಡಿ ಮೈದಾನದಲ್ಲಿ ಹಣಬರ ಸಮಾಜದ ಸಮಾವೇಶ ನಡೆಯಲಿದ್ದು, ಈ ಸಮಾವೇಶಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಸೇರಿದಂತೆ ಅನ್ಯ ಸಚಿವರು ಹಾಗೂ ಶಾಸಕರು, ಎಲ್ಲ ಮುಖಂಡರು ಸೇರಿದಂತೆ ಮೂವತ್ತು ಸಾವಿರ ಸಮಾಜ ಬಾಂಧವರು ಆಗಮಿಸಲಿದ್ದಾರೆ ಎಂದು ಚಿಕ್ಕೋಡಿ ಸದಲಗಾ ಕ್ಷೇತ್ರದ ಶಾಸಕರಾದ ಗಣೇಶ್ ಹುಕ್ಕೇರಿಯವರು ತಿಳಿಸಿದರು. ಚಿಕ್ಕೋಡಿ ನಗರದ ಆರ್ಡಿ ಮೈದಾನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಶಾಸಕ ಗಣೇಶ್ ಹುಕ್ಕೇರಿಯವರು, ಚಿಕ್ಕೋಡಿ ಕರ್ನಾಟಕ ಮಹಾರಾಷ್ಟ್ರದ ಗಡಿಭಾಗದ ನಗರವಾಗಿದ್ದು, ಇಲ್ಲಿ ರಾಜ್ಯಮಟ್ಟ ಹಣಬರ ಯಾದವ್ ಸಮಾಜದ ಸಮಾವೇಶ ನಡೆಯುತ್ತಿದ್ದು ಹೆಮ್ಮೆಯ ಸಂಗತಿ. ಈ ಸಮುದಾಯದ ಅಭಿವೃದ್ಧಿಯಾಗಬೇಕು. ಈ ಕಾರ್ಯಕ್ರಮಕ್ಕೆ ಜಿಲ್ಲೆಯ ಎಲ್ಲ ಸಮುದಾಯದ ಸ್ವಾಮೀಜಿಗಳು, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾಗೂ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಸೇರಿದಂತೆ ಅನೇಕ ಸಚಿವರು, ಎಲ್ಲ ಪಕ್ಷದ ಶಾಸಕರು, ಮುಖಂಡರು ಆಗಮಿಸಲಿದ್ದಾರೆ. ನಾನು ಹಾಗೂ ಬೆಳಗಾವಿ ಜಿಲ್ಲೆಯ ಸಚಿವ ಸತೀಶ್ ಜಾರಕಿಹೊಳಿ, ವಿಧಾನ ಪರಿಷತ್ ಸದಸ್ಯರಾದ ಪ್ರಕಾಶ್ ಹುಕ್ಕೇರಿ, ಡಿಟಿ ಶ್ರೀನಿವಾಸ್ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಲಿಕ್ಕೆ ಕೈಜೋಡಿಸುತ್ತೇವೆ ಎಂದರು. ಶ್ರೀಕೃಷ್ಣ ಯಾದವಾನಂದ್ ಮಹಾಸ್ವಾಮೀಜಿಯವರು ಮಾತನಾಡಿ, ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಾಂಧವರು ಆಗಮಿಸಬೇಕು. ಚಿಕ್ಕೋಡಿಯಲ್ಲಿ ಆಗುವ ಈ ಕಾರ್ಯಕ್ರಮಕ್ಕೆ ಎಲ್ಲರ ಸಹಕಾರ ಸಿಗುತ್ತಿದೆ ಎಂದರು. ರಾಜ್ಯದ ಗೊಲ್ಲ ಯಾದವ್ ಹಣಬರ ಸಮಾಜ ಸಂಘದ ಅಧ್ಯಕ್ಷ ಹಾಗೂ ಎಂಎಲ್ಸಿ ಡಿಟಿ ಶ್ರೀನಿವಾಸ್ ಮಾತನಾಡಿ, ಗೊಲ್ಲ ಯಾದವ್ ಹಣಬರ ಸಮಾಜ ಸಂಘ ಪ್ರಾರಂಭವಾಗಿ ನೂರು ವರ್ಷವಾಗಿದ್ದು, ಇದರ ಶತಮಾನೋತ್ಸವ ಕಾರ್ಯಕ್ರಮ ಹಾಗೂ ಶ್ರೀಗಳ ಹದಿನಾರನೇ ಪಟ್ಟಾಭಿಷೇಕ ಕಾರ್ಯಕ್ರಮ ನಡೆಯಲಿದ್ದು, ವಿಠಲ್ ಖೋತ್ ಅವರು ಶ್ರೀಕೃಷ್ಣ ಮಠ ನಿರ್ಮಾಣಕ್ಕೆ ಹತ್ತು ಗುಂಟೆ ಜಾಗ ನೀಡಿದ್ದರು. ಹೀಗಾಗಿ ಈ ಕಾರ್ಯಕ್ರಮ ಚಿಕ್ಕೋಡಿಯಲ್ಲಿ ಮಾಡುವ ನಿರ್ಧಾರ ಕೈಗೊಳ್ಳಲಾಗಿದೆ. ಈ ಕಾರ್ಯಕ್ರಮ ಚಿಕ್ಕೋಡಿಯಲ್ಲಿ ಹಮ್ಮಿಕೊಳ್ಳುವ ದೃಷ್ಟಿಯಿಂದ ಗಣೇಶ್ ಹುಕ್ಕೇರಿ ಹಾಗೂ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಜೊತೆ ಮೂರು ತಿಂಗಳ ಹಿಂದೆ ಚರ್ಚೆ ಮಾಡಲಾಗಿತ್ತು. ರವಿವಾರ ದಿನಾಂಕ ಇಪ್ಪತ್ತರಂದು ಹನ್ನೆರಡು ಮೂವತ್ತು ಗಂಟೆಗೆ ಎಲ್ಲರೂ ಕಾರ್ಯಕ್ರಮದ ಸ್ಥಳಕ್ಕೆ ಬರಬೇಕು. ಊಟದ ವ್ಯವಸ್ಥೆ ಮಾಡಲಾಗಿದ್ದು, ಪ್ರಾರಂಭದಲ್ಲಿ ಮಹಾಸ್ವಾಮೀಜಿಗಳ ಪಟ್ಟಾಭಿಷೇಕ ಹಾಗೂ ಇನ್ನಿತರ ಗಣ್ಯರ ಸತ್ಕಾರ ಕಾರ್ಯಕ್ರಮ ನಡೆಯಲಿದೆ. ಅನಂತರ ಎರಡು ಗಂಟೆಗೆ ಮುಖ್ಯಮಂತ್ರಿ ಅವರ ಉಪಸ್ಥಿತಿಯಲ್ಲಿ ಮುಖ್ಯ ಕಾರ್ಯಕ್ರಮ ನಡೆಯಲಿದ್ದು, ಇದು ಐತಿಹಾಸಿಕ ಕಾರ್ಯಕ್ರಮವಾಗಲಿದೆ ಎಂದು ಹೇಳಿದರು. ಅದೇ ರೀತಿ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್, ಸಚಿವರಾದ ಸತೀಶ್ ಜಾರಕಿಹೊಳಿ, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ಸಚಿವ ಭೈರತಿ ಸುರೇಶ್, ಬಿಆರ್ ಪಾಟೀಲ್, ಸಂತೋಷ್ ಲಾಡ್ ಸೇರಿದಂತೆ ಹತ್ತು ಸಚಿವರು ಹಾಗೂ ಶಾಸಕರು, ಸಂಸದರು, ಪಕ್ಷಾತೀತವಾಗಿ ಎಲ್ಲ ಮುಖಂಡರು ಭಾಗಿಯಾಗಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಹಣಬರ ಸಮಾಜದ ಬೇಡಿಕೆಗಳು ಸರ್ಕಾರದ ಮುಂದೆ ಇಡುವ ಅವಕಾಶ ಇದೆ. ಹೀಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಾಂಧವರು ಆಗಮಿಸಬೇಕು ಎಂದು ಹೇಳಿದರು.
ಈ ಪತ್ರಿಕಾಗೋಷ್ಠಿಯಲ್ಲಿ ವಿಠ್ಠಲ್ ಖೋತ್, ಜಿಲ್ಲಾಧ್ಯಕ್ಷರಾದ ಶೀತಲ್ ಮುಂಡೆ, ಪುರಸಭೆ ಉಪಾಧ್ಯಕ್ಷರಾದ ಇರ್ಫಾನ್ ಬೇಪಾರಿ, ಪುರಸಭೆ ಸದಸ್ಯರಾದ ಗುಲಾಬ್ ಹುಸೇನ್ ಬಾಗ್ವಾನ್, ಭರತ್ ಜುಗಳೆ, ಪಿಐ ಕೋರೆ, ರಾಜೇಶ್ ಪಾಟೀಲ್, ಮಾದೇವ್ ಕರೋಲೆ, ಸಚಿನ್ ಖೋತ್, ಲಕ್ಷ್ಮೀನಾರಾಯಣ್, ಶಶಿಕುಮಾರ್, ಶ್ರೀನಿವಾಸ್, ಬಿಎಂ ಕೃಷ್ಣಪ್ಪ, ನಿರಂಜನ್, ಸುಧಾಮ್ ಖಾಡ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಚಿಕ್ಕೋಡಿಯಲ್ಲಿ ಐತಿಹಾಸಿಕ ಕಾರ್ಯಕ್ರಮ ಅಂದ್ರೆ ಇವತ್ತ ಪೂಜ್ಯರವರ ನೇತೃತ್ವದಲ್ಲಿ ರಾಜ್ಯದ ರಾಜ್ಯ ಅಧ್ಯಕ್ಷರು ಹಾಗೂ ಮೇಲ್ಮನೆಯ ಸದಸ್ಯರಾಗಿ ಸನ್ಮಾನ್ಯ ಶ್ರೀನಿವಾಸ್ ಅವರೇ, ಮುನ್ಸಿಪಾಲ್ಟಿಯ ಚಿಕ್ಕೋಡಿಯ ಎಲ್ಲ ಉಪಾಧ್ಯಕ್ಷರು, ಅಧ್ಯಕ್ಷರು, ಎಲ್ಲ ಹಿರಿಯ ಸದಸ್ಯರೇ, ಸಮಾಜದ ಮುಖಂಡರೇ, ಈಗಾಗಲೇ ಶ್ರೀನಿವಾಸ್ ಸಾಹೇಬರು ಹಾಗೂ ಪೂಜ್ಯರು ತಮ್ಮ ಈ ಚಿಕ್ಕೋಡಿಯಲ್ಲಿ ಮಾಡುವಂಥ ಈ ಬೃಹತ್ ಸಮಾವೇಶ, ಯಾಕಂದರೆ ಈ ಚಿಕ್ಕೋಡಿ ಅಂದರೆ ಈ ಗಡಿ ಭಾಗದಲ್ಲಿ ಮಹಾರಾಷ್ಟ್ರ ಮತ್ತು ಕರ್ನಾಟಕ ಗಡಿ ಭಾಗದ ಮೊದಲೇ ಗ್ರಾಮ ಯಾವುದು ಬರ್ತಿತ್ತು ಅಂದ್ರೆ ನಮ್ಮ ಚಿಕ್ಕೋಡಿ ಬರ್ತಿತ್ತು. ಇವತ್ತ ಎಲ್ಲ ಸಮಾಜದ ಸುಮಾರು ಹತ್ತು ಸ್ವಾಮೀಜಿಯವರ ನೇತೃತ್ವದಲ್ಲಿ ಸನ್ಮಾನ್ಯ ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಹಾಗೂ ಎಲ್ಲ ಸಚಿವರು ಸೇರಿ ಇಲ್ಲಿ ಬೃಹತ್ ಸುಮಾರು ಒಂದು ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಎಲ್ಲ ಸಮಾಜದವರು ಕೂಡಿ ಬೃಹತ್ವಾಗಿ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದರು. ಇವತ್ತು ಕೇಂದ್ರದಿಂದ ಕೂಡ ನಮ್ಮ ಮಿತ್ರ ಶ್ರೀನಿವಾಸ್ ಅವರು ಹೇಳಿದರು, ಒಂದು ಐತಿಹಾಸಿಕ ಅಂದರೆ ನೂರು ವರ್ಷದ ಒಂದು ಸನ್ಮಾನ ಕಾರ್ಯಕ್ರಮ ಮತ್ತು ಹದಿನಾರು ವರ್ಷ ಸತತವಾಗಿ ಮಠದ ಇಲ್ಲಿ ಒಂದು ಕಾರ್ಯಕ್ರಮ. ಅವರ ಬೇಡಿಕೆಯನ್ನು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿ ಮುಂದ್ಗಡೆ ಇಟ್ಟು ಅವರ ಮುಂದಿನ ದಿನಮಾನದಲ್ಲಿ ಯಾವ ರೀತಿ ಒಂದು ಚಿಂತನೆ ಮಾಡಿ ಎಲ್ಲ ಸಮಾಜರು ಯಾವ ರೀತಿ ಒಂದು ಅಭಿವೃದ್ಧಿ ಆಗಲಿ ನ್ಯಾಯ ಸಿಗುವಂಥ ಇವತ್ತು ಈ ವೇದಿಕೆ ನಾವು ತಯಾರು ಮಾಡ್ತಾಯಿದ್ದೀವಿ. ಇವತ್ತು ಇಡೀ ನಮ್ಮ ಜಿಲ್ಲೆಯಿಂದ, ರಾಜ್ಯದಿಂದ ಸಾಕಷ್ಟು ಜನ ಈ ಸ ಕಾರ್ಯಕ್ರಮದಲ್ಲಿ ಸಹಭಾಗಿಯಾಗಿ, ವಿಶೇಷ ಅಂದರೆ ಎಲ್ಲ ಪಕ್ಷದವರ ಇವತ್ತು ಈ ಸಮಾಜದ ಎಲ್ಲ ಶಾಸಕರಾಗಲಿ, ಲೋಕಸಭಾ ಸದಸ್ಯರಾಗಲಿ, ಎಲ್ಲರಿಗೂ ಸಮಾಜದ ಮುಖಂಡರು ಕೂಡಿ ಆಮಂತ್ರಣವನ್ನು ಕೊಟ್ಟಿದ್ದರು. ಇವತ್ತು ಈ ಕಾರ್ಯಕ್ರಮದಲ್ಲಿ ವಿಶೇಷ ಅಂದರೆ ನಾನಾಗಲಿ, ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಅವರಾಗಲಿ, ನಮ್ಮ ಮೇಲ್ಮನೆಯ ಡೆಲ್ಲಿ ಪ್ರತಿನಿಧಿಯಾದ ಸನ್ಮಾನ್ಯ ಪ್ರಕಾಶಣ್ಣ ಹುಕ್ಕೇರಿಯವರ ನೇತೃತ್ವದಲ್ಲಿ ನಾವೆಲ್ಲರೂ ಈ ಕಾರ್ಯಕ್ರಮ ಯಶಸ್ವಿಯನ್ನು ಮಾಡ್ತಾಯಿದ್ದೀವಿ. ಸಮಾಜಕ್ಕೆ ಮತ್ತು ಮುಂದಿನ ಭವಿಷ್ಯ ಒಂದು ಒಳ್ಳೆಯ ನಿರ್ಮಾಣ ಆಗಕ್ಕೆ ಇವತ್ತು ಪೂಜ್ಯರು ಕೂಡ ಹೇಳಿದರು, ಮುಂದಿನ ಭವಿಷ್ಯ ನಮ್ಮ ಮುಂದಿನ ಪೀಳಿ ಒಂದು ಸಂದೇಶ ಕೊಟ್ಟು ಅವ್ರ ಭವಿಷ್ಯ ಉಜ್ವಲ ಮಾಡೋಕೆ ಇವತ್ತು ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ.
ವಿಭಾಗದ ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಕೋರ್ತಾ, ಇವತ್ತು ಅಖಿಲ ಭಾರತ ಯಾದವ ಮಠದ ಗುರುಗಳಾದಂಥ ಶ್ರೀ ಶ್ರೀ ಕೃಷ್ಣ ಯಾದವಾನಂದ ಸ್ವಾಮೀಜಿಗಳು ನಮ್ಮ ಸ್ಥಳೀಯ ಜನಪ್ರಿಯ ಶಾಸಕರು, ಸ್ನೇಹಿತರು ಆದಂಥ ನಮ್ಮ ಗಣೇಶ್ ಹುಕ್ಕೇರಿ ಸಾಹೇಬರು, ಈ ಭಾಗದಲ್ಲಿ ಸರಿಸುಮಾರು ನಲವತ್ತು ವರ್ಷ ರಾಜಕಾರಣ ಮಾಡಿದಂಥ ಆ ಹಿರಿಯರು ಮತ್ತು ನಮ್ಮ ಮಾವನವರ ಜೊತೆಯಲ್ಲಿ ಸಮಕಾಲೀನ ರಾಜಕಾರಣ ಮಾಡಿದಂಥ ಪ್ರಕಾಶ್ ಹುಕ್ಕೇರಿ ಸಾಹೇಬರು, ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸಚಿವರು ಆದಂಥ ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬರು, ಜೊತೆಗೆ ಈ ಭಾಗದ ನಮ್ಮ ಪಕ್ಷದ ಸಂಸದರು ಆದಂಥ ಪ್ರಿಯಾಂಕಾ ಜಾರಕಿಹೊಳಿ ಸಾಹೇಬರು, ಮತ್ತು ಎಲ್ಲ ಸಮಾಜದ ಈ ಭಾಗದ ಹಣಬರ್ ಗೊಲ್ಲ ಸಮಾಜದ ಬಂಧುಗಳು, ಕರ್ನಾಟಕ ರಾಜ್ಯ ಯಾದವ ಗೊಲ್ಲ ಸಮಾಜದ ಬಂಧುಗಳು ಎಲ್ಲ ಕೂಡಿ ಇವತ್ತು ನಮ್ಮ ಸಂಘ ಪ್ರಾರಂಭವಾಗಿ ನೂರು ವರ್ಷ ಪೂರೈಸಿದೆ. ಆಲ್ ಇಂಡಿಯಾ ಯಾದವ ಮಹಾಸಭಾನೂ ಪ್ರಾರಂಭವಾಗಿ ನೂರು ವರ್ಷ ಪೂರೈಸಿದೆ. ಆ ನಿಟ್ಟಿನಲ್ಲಿ ಶತಮಾನೋತ್ಸವ ಕಾರ್ಯಕ್ರಮ ಜೊತೆಯಲ್ಲೇ ನಮ್ಮ ಮಠದ ಹದಿನಾರನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಈ ಭಾಗದಲ್ಲಿ, ಅಂದರೆ ಬೆಳಗಾಂ ಭಾಗದಲ್ಲಿ ಹಣಬರಗೊಲ್ಲರು ಹೆಚ್ಚು ಸಂಖ್ಯೆಯಲ್ಲಿರೋದ್ರಿಂದ ಈಗಾಗಲೇ ಮಧ್ಯ ಕರ್ನಾಟಕದಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಬೆಂಗಳೂರಲ್ಲಿ ಕೇಂದ್ರ ಸ್ಥಾನದಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಕಲ್ಯಾಣ ಕರ್ನಾಟಕದಲ್ಲಿ ಎರಡು ವರ್ಷದ ಹಿಂದೆ ಯಾದಗಿರಿಯಲ್ಲಿ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡಿದ್ವಿ. ಆದರೆ ಈ ಕಿತ್ತೂರು ಕರ್ನಾಟಕದ ಭಾಗದಲ್ಲಿ ಸಮಾಜದ ಕಾರ್ಯಕ್ರಮನ ಮಾಡಲಿಕ್ಕೆ ಆಗಿರಲಿಲ್ಲ. ಹಿಂದೆ ನಮ್ಮ ಮಾವನವರಿದ್ದಂಥ ಸಂದರ್ಭದಲ್ಲಿ, ಶಂಕರಾನಂದವರು ಸಂಸದರಾಗಿದ್ದಂಥ ಸಂದರ್ಭದಲ್ಲಿ ಒಮ್ಮೆ ಮಾಡಿದರು ಅಂತೇಳಿ ಕೇಳ್ಪಟ್ಟಿದ್ದೆ. ಹಾಗಾಗಿ ಕರ್ನಾಟಕ ರಾಜ್ಯ ಸಂಘದ ಅಧ್ಯಕ್ಷನಾಗಿ, ಪ್ರವರ್ಗ ಒಂದರ ಜಾತಿಗಳ ಒಕ್ಕೂಟದ ಅಧ್ಯಕ್ಷನಾಗಿ ಏನು ನಮ್ಮ ಕರ್ನಾಟಕ ರಾಜ್ಯ ಯಾದವ ಸಂಘದ ಎಲ್ಲ ಪದಾಧಿಕಾರಿಗಳು ನಿರ್ಣಯ ಮಾಡಿ ಈ ಭಾಗದಲ್ಲಿ ನಾವು ಒಂದು ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನಿರ್ಣಯ ಮಾಡಿದ್ವಿ. ಈ ಚಿಕ್ಕೋಡಿನೇ ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ವಿಠಲ್ ಕೋತ್ ಅಂತೇನಿದ್ದಾರೆ ನಮ್ಮ ಸಮಾಜದ ಹಣಬರ ಸಮಾಜದವರು ಹತ್ತು ಗುಂಟೆ ಜಾಗವನ್ನು ಮಠಕ್ಕೆ ಕೊಟ್ಟರು. ಕೊಟ್ಟಿದ್ದರಿಂದ ಮಠದ ವಾರ್ಷಿಕ ಕಾರ್ಯಕ್ರಮ ಇಲ್ಲಿ ಮಾಡಬೇಕಂತ ಪ್ರಾರಂಭವಾಗಿ ಕೊನೆಗೆ ನಮ್ಮ ಶತಮಾನೋತ್ಸವ ಜೊತೆ ವಾರ್ಷಿಕ ಕಾರ್ಯಕ್ರಮ ಎಲ್ಲ ಇಲ್ಲೇ ಮಾಡೋದು ಅಂತೇಳಿ ನಿರ್ಣಯ ಆಯಿತು. ಯಾಕಂದರೆ ಚಿಕ್ಕೋಡಿ ಭಾಗ ಒಂದು ಸೆಂಟ್ರ್ ಪ್ಲೇಸ್ ಇದೆ. ನಮ್ಮ ಸಮಾಜ ಹೆಚ್ಚು ಸಂಖ್ಯೆ ಯಾವ ಕಡೆಯಿಂದ ತಗೊಂಡ್ರೂ ಒಂದು ಇಪ್ಪತ್ತು ಕಿಲೋಮೀಟ್ರು ವ್ಯಾಪ್ತಿಯಲ್ಲಿ ಹೆಚ್ಚು ಸಂಖ್ಯೆ ಇರೋದರಿಂದ ಇಲ್ಲಿ ಬರಲಿಕ್ಕೆ ಅನುಕೂಲ ಆಗುತ್ತೋ ಅನ್ನೋ ಒಂದು ಉದ್ದೇಶದಿಂದ, ಜೊತೆಯಲ್ಲಿ ಈ ವಿಚಾರವನ್ನು ನಮ್ಮ ಶಾಸಕರಾದಂಥ ಗಣೇಶ್ ಹುಕ್ಕೇರಿ ಅವ್ರ ಜೊತೆ ನಾನೀಗಾಗಲೇ ಹೆಚ್ಚು ಕಡಿಮೆ ಮೂರು ತಿಂಗಳಿಂದಲೇ ಚಳಿಗಾಲದ ಅಧಿವೇಶನ ಸಂದರ್ಭದಲ್ಲೇ ನಾವು ಮಾತಾಡಿದ್ವಿ, ಈ ಥರ ಮಾಡಬೇಕು ಅಂತಿದ್ದೇವೆ, ನಿಮ್ಮೆಲ್ಲರೂ ಸಹಕಾರ ಬೇಕು ಅಂತೇಳಿ ಕೇಳ್ಕೊಂಡಿದ್ವಿ. ಹಾಗಾಗಿ ಇಲ್ಲ, ನಾವು ಯಾವಾಗಾದರೂ ನಾನು ರೆಡಿ ಮಾಡೋಣ ಅಂತೇಳಿ ಹೇಳಿದ್ರು. ನಮ್ಮ ಜಿಲ್ಲಾ ಉಚ್ಚ ಉಸ್ತುವಾರಿ ಸಚಿವರ ಹತ್ರನೂ ನಾವು ಎರಡು ಬಾರಿ ಭೇಟಿಯಾದಾಗ ಮುಖ್ಯಮಂತ್ರಿಗಳು ದಿನಾಂಕ ಯಾವತ್ತು ಕೊಡ್ತಾರೆ ಆ ದಿನಾಂಕಕ್ಕೆ ಮಾಡುವ ಅಂತೇಳಿ ಹೇಳಿದ್ರು. ಈಗ ಆಲ್ರೆಡಿ ಮುಖ್ಯಮಂತ್ರಿಗಳು ಎರಡು ಬಾರಿ ದಿನಾಂಕನ ಘೋಷಣೆ ಮಾಡಿದರು. ಕಾರಣಾಂತರಗಳಿಂದ ಅವ್ರ ಕಾಲು ಗಾಯ ಆಗಿದ್ದರಿಂದ ಅದು ಮುಂದೆ ಹಾಕಿ ಈಗ ಇಪ್ಪತ್ತನೇ ತಾರೀಕು ಕೊಟ್ಟಿದ್ದಾರೆ. ಈಗ ಆಲ್ರೆಡಿ ಟಿ ಪಿ ಬಂದಿದೆ. ಹಾಗಾಗಿ ಸಮಸ್ತ ಏನು ಹಣಬರ ಯಾದವ ಬಂಧುಗಳಲ್ಲಿ ಮನವಿ ಮಾಡೋದಿಷ್ಟೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿ ಮಾಡಿ ನಮ್ಮ ವಿಚಾರಗಳನ್ನು ಸರ್ಕಾರಕ್ಕೆ ಹೇಳಲಿಕ್ಕೆ ಇದು ನಮಗೊಂದು ಅವಕಾಶ ಆಗಿದೆ. ಇವತ್ತು ಸರ್ಕಾರ ಇಲ್ಲಿ ಬರ್ತಿದೆ. ಸರ್ಕಾರ ಅಂದರೆ ಮುಖ್ಯಮಂತ್ರಿಗಳು ಬರ್ತಿದ್ದಾರೆ. ಜೊತೆ ಜೊತೆಯಲ್ಲೇ ನಮ್ಮ ಏನು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಬೆಳಗಾಂ ಮಂತ್ರಿಗಳು, ಆಮೇಲೆ ನಗರಾಭಿವೃದ್ಧಿ ಸಚಿವರಂತಹ ಸುರೇಶ್ ರವರು, ಸಣ್ಣ ನೀರಾವರಿ ಸಚಿವರು, ಮತ್ತು ಮತ್ತು ಸಕ್ಕರೆ ಮತ್ತು ಸಚಿವರು ಬಿ ಆರ್ ಪಾಟೀಲ್ ಅವರು ಬರ್ತೀನಿ ಅಂತೇಳಿ ಹೇಳಿದ್ದಾರೆ. ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ ಅವರು ಬರ್ತೀನಿ ಅಂತೇಳಿ ಹೇಳಿದ್ದಾರೆ. ಈ ಥರ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಮ್ಮ ಬೆಳಗಾಮು ಮತ್ತೋರ್ವ ಸಚಿವರು, ಅವರು ಬರ್ತಿದ್ದಾರೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಸರಿಸುಮಾರು ಒಂದು ಹತ್ತಕ್ಕೂ ಹೆಚ್ಚು ಸಚಿವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ನಮ್ಮ ಬೆಳಗಾಮಲ್ಲಿ ಪಕ್ಷಾತೀತವಾಗಿ ಎಲ್ಲ ಶಾಸಕರನ್ನು ನಾವು ಕರೆದಿದ್ದೇವೆ. ಯಾಕಂದರೆ ಇದು ಸಮಾಜ ಮಟ್ಟದ ಕಾರ್ಯಕ್ರಮ ಆಗಿರೋದ್ರಿಂದ ಪಕ್ಷಾತೀತವಾಗಿ ಬೆಳಗಾಮಲ್ಲಿ ಎಲ್ಲರನ್ನೂ ಕರೆದಿದ್ದೇವೆ. ಹಾಗಾಗಿ ಅವರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಸಮಾಜದ ಸ್ಥಿತಿಗತಿಗಳ ಬಗ್ಗೆ ನಾವು ವಿವರಣೆ ಹೇಳ್ತೇವೆ. ಅದಾದಮೇಲೆ ಅವರ ಅಸ್ತಿತ್ವಕ್ಕೋಸ್ಕರವಾಗಿ ಮುಂದಿನ ದಿನಗಳಲ್ಲಿ ಆ ಸಮಾಜನ ಈ ಭಾಗದಲ್ಲಿ ಎಲ್ಲ ಶಾಸಕರುಗಳು ಬೆಂಬಲಿಸಿ ಅವ್ರಿಗೊಂದು ಅವಕಾಶಗಳು ಬಂದಾಗ ಕೊಡಬೇಕು ಅನ್ನೋ ಒಂದು ಎರಡು ಮೂರು ದೃಷ್ಟಿ ಇಟ್ಕೊಂಡು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಈ ಮಾಧ್ಯಮದ ಮುಖಾಂತರ ಹೇಳೋದಿಷ್ಟೇ, ನಾಳದ್ದು ಭಾನುವಾರ ದಿವಸ ಸರಿಸುಮಾರು ಹನ್ನೆರಡುವರೆಗೆ ಎಲ್ಲ ಸಮಾಜದ ಬಂಧುಗಳು ಇಲ್ಲಿ ಬರಬೇಕು. ಊಟದ ವ್ಯವಸ್ಥೆ ಇರುತ್ತೆ, ಊಟ ಮಾಡಿಕೊಂಡು ಕಾರ್ಯಕ್ರಮದಲ್ಲಿ ಉಪಸ್ಥಿತರಾಗಬೇಕು. ತದನಂತರದಲ್ಲಿ ಕಾರ್ಯಕ್ರಮ ಮೊದಲಿಗೆ ಮುಖ್ಯಮಂತ್ರಿಗಳು ಎರಡು ಗಂಟೆಗೆ ಈ ಭಾಗಕ್ಕೆ ಬರ್ತಾರೆ. ಬಂದಮೇಲೆ ಅವರು ಊಟ ಮುಗಿಸಿ ಬರೋ ಒಳಗಡೆ ನಾವು ಏನು ಸಮಾಜದ ಸಣ್ಣ ಸಣ್ಣ ಕಾರ್ಯಕ್ರಮಗಳನ್ನು ಮುಗಿಸಿ ಮುಖ್ಯ ವೇದಿಕೆ ಕಾರ್ಯಕ್ರಮವನ್ನು ಮಾತ್ರ ಮುಖ್ಯಮಂತ್ರಿಗಳು, ಸಂಬಂಧಪಟ್ಟ ಶಾಸಕರು, ಸಚಿವರು ನೇತೃತ್ವದಲ್ಲಿ ನಡೆಸೋದು ಅಂತೇಳಿ ನಿರ್ಣಯ ಆಗಿದೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇದೊಂದು ಐತಿಹಾಸಿಕ ಸಮಾವೇಶವನ್ನಾಗಿ ಮಾರ್ಪಾಡು ಮಾಡಬೇಕು ಅಂತೇಳಿ ಎಲ್ಲರಲ್ಲಿ ಮನವಿ ಮಾಡ್ತಿದ್ದೇನೆ. ಧನ್ಯವಾದಗಳು. ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರು ಒಂದು ನಲವತ್ತು ಜನ ಪಟ್ಟಿಯಾಗಿದೆ. ಅವರಿಗೆಲ್ಲ ಒಂದು ಸಣ್ಣ ಸನ್ಮಾನ ಮಾಡೋದಿರುತ್ತೆ. ಆಲ್ ಇಂಡಿಯಾ ಯಾದವ ಮಹಾಸಭಾದ ಏನು ಅಧ್ಯಕ್ಷರು ಸಪನ್ ಕುಮಾರ್ ಘೋಷ್ ಅವರೆಲ್ಲ ಬರ್ತಿದ್ದಾರೆ. ಅದರ ಜೊತೆಗೆ O B C chairman, national O B C chairman, ex central minister Gangaram ಅಹಿರವರು ಬರ್ತಿದ್ದಾರೆ, ಕನ್ಫರ್ಮ್ ಮಾಡಿದ್ದಾರೆ. ಅವರಿಗೆಲ್ಲ ಸನ್ಮಾನ ಮಾಡುವಂಥ ಕಾರ್ಯಕ್ರಮಗಳೆಲ್ಲ ಮಾಡಿಬಿಡ್ತೇವೆ. ಯಾಕೆ ಅಂತ ಹೇಳಿದ್ರೆ ವೇದಿಕೆ ಕಾರ್ಯಕ್ರಮ ಮುಖ್ಯಮಂತ್ರಿಗಳಿಗೆ ಎಷ್ಟಕ್ಕೆ ಸೀಮಿತನೋ ಅಷ್ಟಕ್ಕೆ ಮಾತ್ರ ಇಟ್ಕೊಳ್ತೇವೆ. ಆಮೇಲೆ ಹತ್ತು ಜನ ಸ್ವಾಮೀಜಿಗಳು ಬರ್ತಿದ್ದಾರೆ. ಎಲ್ಲ ಆಲ್ಮೋಸ್ಟ್ ಹಿಂದುಳಿದ ವರ್ಗದ ಸ್ವಾಮೀಜಿಗಳು, ಇಲ್ಲಿರ್ತಕ್ಕಂಥ ಮಠದ ಸ್ವಾಮೀಜಿಗಳು, ಎಲ್ಲ ಸಮಾಜ ಸ್ವಾಮೀಜಿಗಳು ಈಗ ಆಲ್ರೆಡಿ ಹೋಗಿ ಅವ್ರನ್ನ ಇನ್ವೈಟ್ ಮಾಡಿದ್ದೇವೆ, ಆಮಂತ್ರಣ ಕೊಟ್ಟಿದ್ದೇವೆ, ಅವರು ಬರ್ತಿದ್ದಾರೆ.
ಎಲ್ಲ ಸಮಾಜ ಆಮಂತ್ರಣ.
ಅವರ ಸ್ಥಳೀಯ ಸ್ವಾಮೀಜಿಗಳ ನೇತೃತ್ವದಲ್ಲಿ ನಮ್ಮ ಸಮಾಜದ ಸ್ವಾಮೀಜಿಗಳ ವಾರ್ಷಿಕೋತ್ಸವ ಕಾರ್ಯಕ್ರಮ ಮಾಡಿ ಮಾಡಿಬಿಡ್ತೇವೆ. ಮುಖ್ಯಮಂತ್ರಿಗಳು ಬಂದಾಗ ಅವ್ರಿಗೆ ಶುಭ ಕೋರಿ ಒಂದು ಹೂವು ಹಾಕಿ ಆರೈಸೆ ಮಾಡುವಂಥದ್ದು ಆಗಿರುತ್ತೆ. ತದನಂತರದಲ್ಲಿ ಇತರೆ ಕಾರ್ಯಕ್ರಮ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಡೆಯುತ್ತೆ.
ಎಷ್ಟು ಜನ ಸೇರ್ಬೋದು?
ಉಪಾಧ್ಯಕ್ಷ.
ಸರಿಸುಮಾರು ಒಂದು ಇಪ್ಪತ್ತು ಸಾವಿರ ಆಗುತ್ತೆ ಅಂತ ಹೇಳ್ತೀವಿ. ನಮ್ಮ ಶಾಸಕರಿಂದ ಹೆಚ್ಚಾಗ್ತಾರೆ ಅಂತ ಹೇಳ್ತಿದ್ದಾರೆ.
ಒಂದು ಐವತ್ತು ಇಪ್ಪತ್ತು.
ಇಪ್ಪತ್ತರಿಂದ ಇಪ್ಪತ್ತೈದು.
ಅಧ್ಯಕ್ಷರು ಈ ಕಾರ್ಯಕ್ರಮದ ವಿವರದ ಬಗ್ಗೆ ತಮಗೆ ತಿಳಿಸಿದ್ದಾರೆ. ಏನು ಬಂಧುಗಳು, ಹೆಚ್ಚು ಕಡಿಮೆ ನಮ್ಮ ಗಣೇಶ್ ಹುಕ್ಕೇರಿ ಸಾಹೇಬರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ರೀತಿಯಲ್ಲಿ ಸಮಾಜದ ಬಾಂಧವರು ಬರಬೇಕು ಅಂತೇಳಿ ನಾವಾದರೂ ಕೂಡ ಮನವಿ ಮಾಡ್ಕೊಳ್ತಾ ಇದ್ವಿ. ಅಪರೂಪದ ಒಂದು ಕಾರ್ಯಕ್ರಮ ಇದು. ಚಿಕ್ಕೋಡಿ ತಾಲೂಕಿನಲ್ಲಿ ನಡೆಯುವಂಥ ಈ ಬೃಹತ್ ಸಮಾವೇಶಕ್ಕೆ ಎಲ್ಲರ ಸಹಕಾರ ಭಾಳಷ್ಟು ಮಟ್ಟಿಗೆ ಆಗಿದೆ. ಇವತ್ತು ಏನಾಗಿದೆ ಅಂತಂದರೆ, ಜಾತಿಯ ಸಂಘಟನೆಗಳು ಅನಿವಾರ್ಯ ಅನ್ನುವಂಥ ಒಂದು ಮಟ್ಟಕ್ಕೆ ಬಂದಿದ್ದಾವೆ. ಹಾಗಾಗಿ ನಾವು ಜಾತಿ ಸಮಾವೇಶ ಅನ್ನೋದಕ್ಕಿಂತಲೂ ಸರ್ವ ಜನಾಂಗದ ಶಾಂತಿಯ ತೋಟ ಅಂತೇಳಿ ಎಲ್ಲ ಸ್ವಾಮೀಜಿಯವ್ರನ್ನ ಕರೆದುಬಿಟ್ಟು ಅವರಿಗೆ ಗೌರವವನ್ನು ಕೊಡುವಂಥ ಒಂದು ಕಾರ್ಯಕ್ರಮ ಇದಾಗಿರೋದ್ರಿಂದ ಇದೊಂದು ಜಾತಿ ಸಮಾವೇಶ ಅಲ್ಲ ಅಂತೇಳಿ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.